ನಮ್ಮ ರಮೇಶ್ ಜಾರಕಿಹೊಳಿಯ ಜಿಯವರ ಸೌಕರ್ಯ್ರವರ ಕಾರ್ಯಕ್ರಮ ಗೋಕಾಕಲ್ಲಿದೆ ಜಾತ್ರೆ ಜಾತ್ರೆಗೆ ಒಂದು ದೇವ್ರ ದರ್ಶನ ಮಾಡಿಕೊಂಡು ಒಂದು ಆಶೀರ್ವಾದ ಪಡ್ಕೊಂಡು ಹೋಗೋದಕ್ಕೆ ಅವರಿಂದ ಒಂದು ಆಹ್ವಾನ ಇತ್ತು ಹಾಗಾಗಿ ದೇವರ ಆಶೀರ್ವಾದ ಪಡೆಯೋಕ್ಕೆ ಒಂದು ಅವಕಾಶ ಸಿಕ್ತು ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಬಂದ್ವಿ ಅಷ್ಟೇ ಅಧ್ಯಕ್ಷದಲ್ಲಾದರೂ ಅಧ್ಯಕ್ಷರ ಅಂದ್ರೆ ಹೊಸಾಗಿ ಅಧ್ಯಕ್ಷರ ಯೋಚನೆ ಆಗ್ಬೋದು ಅಥವಾ ಇದಾವ್ರನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋಂಥ ಚರ್ಚೆಗಳು ಜೋರಾಗಿ ನೋಡಿದಾವೆ ನೀವು ಮುಂಚಿನ ಹೇಳ್ತಾ ಇದೀರಿ ಅವ್ರು ಆಗಬಾರ್ದು ಅನ್ನುವಂಥದ್ದು ನೀವು ಬೇಡಿಕೆನೂ ಹೇಳ್ತಾ ಇದ್ದೀರಿ ಹೈಕಮಾಂಡ್ ನಾಯಕರು ಏನು ನಿಮ್ಮ ಮನೆಗೆ ಸ್ಪಂದಿಸ್ತಾ ಇದ್ದಾರ ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ತಾರೆ ಕಾಲ ಎಲ್ಲದನ್ನು ಉತ್ತರಿಸುತ್ತೆ ಹೀಗಾಗಿ ಎಲ್ಲದು ನಿಮಗೆ ಗೊತ್ತಿದೆ ಅಂದಮೇಲೆ ಕಾಲಕ್ಕೋಸ್ಕರನೇ ಕಾಯ್ತಾ ಇದ್ದೇವೆ ನೀವು ನಾವು ಕಾಲಕ್ಕೋಸ್ಕರನೇ ಕಾಯ್ತೀವಿ ಕಾಲ ಏನು ಗೊತ್ತಿಲ್ಲ ನಮಗೆ ನಮ್ಮನ್ನ ಆಹ್ವಾನ ಕೊಟ್ಟಿದ್ರು ನಾವು ಬಂದ್ವಿ ಇನ್ನು ಉಳಿದವರಿಗೆ ಎಷ್ಟು ಜನಕ್ಕೆ ಆಹ್ವಾನ ಕೊಟ್ಟಿದ್ರು ಅಲ್ಲಿ ಲಕ್ಷಾಂತರ ಜನ ಇದ್ದಾರೆ ಆ ಲಕ್ಷಾಂತರ ಜನರಲ್ಲಿ ಆಹ್ವಾನ ಕೊಟ್ಟಿದ್ರಲ್ಲಿ ನಾವು ಒಬ್ರು ನಮ್ಮ ಜೊತೆಗೆ ಇನ್ನು ಯಾರ್ಯಾರು ಬರ್ತಾರೋ ನಾವು ಭಕ್ತಾದಿಗಳಾಗಿ ಹೋಗ್ತೀವಿ ನೋ ಪಾಲಿಟಿಕ್ಸ್ ಓನ್ಲಿ ದೇವ್ರ ದರ್ಶನ ಥ್ಯಾಂಕ್ ಯು